ನಮಸ್ಕಾರ ಸ್ನೇಹಿತರೆ, ಸ್ವಾಗತ G N K G K ಸ್ಟಡಿಗೆ. ಇಂದು ನಾವು ನೋಡೋದು CTET twenty twenty six biology class six to eight N C E R ಟಿನಿಂದ hundred percent sure top M C Qs, ಎಕ್ಸಾಮ್ಗೆ ಖಂಡಿತ ಉಪಯೋಗ. ವಿಡಿಯೋ ಅಂತ್ಯವರೆಗೆ ನೋಡಿ, ಸಕ್ಸಸ್ ನಿಮ್ದೇ.
ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಇದನ್ನು ಏನೆಂದು ಕರೆಯುತ್ತಾರೆ? ಎ ಪರಪೋಷಿ, ಬಿ ಸ್ವಪೋಷಿ, ಸಿ ಸಹಜೀವಿ, ಡಿ ಅಪೋಷಿ.
ಆಪ್ಷನ್ ಬಿ ಸ್ವಪೋಷಿ.
ಸಸ್ಯಗಳ ಬೇರುಗಳ ಮುಖ್ಯ ಕಾರ್ಯ ಯಾವುದು? ಎ ಆಹಾರ ತಯಾರಿಕೆ, ಬಿ ಉಸಿರಾಟ, ಸಿ ನೀರು ಮತ್ತು ಖನಿಜಗಳ ಶೋಷಣೆ, ಡಿ ಬಾಷ್ಪೋತ್ಸರ್ಜನೆ.
ನೀರು ಮತ್ತು ಖನಿಜಗಳ ಶೋಷಣೆ. ಸಸ್ಯಗಳಲ್ಲಿ ಆಹಾರವನ್ನು ಸಂಗ್ರಹಿಸುವ ಅಂಗ ಯಾವುದು? ಎ ಎಲೆ, ಬಿ ಬೇರು, ಸಿ ಕಾಂಡ, ಡಿ ಹೂವು.
ಬೇರು.
ರಕ್ತದ ದ್ರವ ಭಾಗವನ್ನು ಏನೆಂದು ಕರೆಯುತ್ತಾರೆ? R B C, W B C, plasma, platelet.
Plasma.
Play ಸಸ್ಯಗಳಲ್ಲಿ ನೀರಿನ ಸಂಚಾರಕ್ಕೆ ಸಹಾಯ ಮಾಡುವ ತಂತು ಯಾವುದು? A phloem, B xylem, C cambium, D stomata.
Xylem. ಆಹಾರ ಸರಪಳಿಯಲ್ಲಿ ಶಾಕಾಹಾರಿಗಳು ಯಾವ ಸ್ಥಾನದಲ್ಲಿರುತ್ತಾರೆ? ಎ ಉತ್ಪಾದಕರು, ಬಿ ಪ್ರಥಮ ದರ್ಜೆ ಉಪಭೋಕ್ತೃ, ಸಿ ದ್ವಿತೀಯ ದರ್ಜೆ ಉಪಭೋಕ್ತೃ, ಡಿ ವಿಚ್ಛೇದಕರು.
ಪ್ರಥಮ ದರ್ಜೆ ಉಪಭೋಕ್ತೃ.
ಮಾನವನಲ್ಲಿ ಉಸಿರಾಟದ ಮುಖ್ಯ ಅಂಗ ಯಾವುದು? ಎ ಹೃದಯ, ಬಿ ಶ್ವಾಸಕೋಶ, ಸಿ ಯಕೃತ್, ಡಿ ಮೂತ್ರಪಿಂಡ.
ಸರಿಯಾದ ಉತ್ತರ ಬಿ ಶ್ವಾಸಕೋಶ. ಪರಿಸರದಲ್ಲಿ ವಿಚ್ಛೇದಕರ ಪಾತ್ರ ಯಾವುದು? ಆಹಾರ ತಯಾರಿಕೆ, ಆಹಾರ ಸೇವನೆ, ಮೃತ ಜೀವಿಗಳನ್ನು ವಿಭಜಿಸುವುದು, ಆಮ್ಲಜನಕ ಉತ್ಪಾದನೆ.
ಸರಿಯಾದ ಉತ್ತರ ಸಿ ಮೃತ ಜೀವಿಗಳನ್ನು ವಿಭಜಿಸುವುದು.
ಸಸ್ಯಗಳಲ್ಲಿ ಪ್ರಕಾಶ ಸಂಶ್ಲೇಷಣೆ ನಡೆಯುವ ಅಂಗಾಂಶ ಯಾವುದು? A mitochondria, B chloroplast, C nucleus, D ribosome. ಸರಿಯಾದ ಉತ್ತರ ಬಿ ಕ್ಲೋರೋಪ್ಲಾಸ್ಟ್. ಪರಿಸರದಲ್ಲಿ ಶಕ್ತಿ ಯಾವ ದಿಕ್ಕಿನಲ್ಲಿ ಹರಿಯುತ್ತದೆ? ಆಪ್ಷನ್ ಎ ಮೇಲಿನಿಂದ ಕೆಳಗೆ, ಆಪ್ಷನ್ ಬಿ ಕೆಳಗಿಂದ ಮೇಲೆ, ಆಪ್ಷನ್ ಸಿ ಏಕದಿಕ್ಕಿನಲ್ಲಿ, ಆಪ್ಷನ್ ಡಿ ವೃತ್ತಾಕಾರದಲ್ಲಿ. ಸರಿಯಾದ ಉತ್ತರ ಸಿ ಏಕದಿಕ್ಕಿನಲ್ಲಿ.
ಸಸ್ಯಗಳ ಬೇರುಗಳ ತುದಿಯಲ್ಲಿರುವ ಸೂಕ್ಷ್ಮ ರೋಮಗಳನ್ನು ಏನೆಂದು ಕರೆಯುತ್ತಾರೆ? ಲೆಂಟಿಸೆಲ್, ಬೇರು ರೋಮ, ಸ್ಟೋಮಾಟಾ, ನ್ಯೂಕ್ಲಿಯಸ್.
ಸರಿಯಾದ ಉತ್ತರ ಬಿ ಬೇರುರೋಮ. ಮಾನವನಲ್ಲಿ ಆಮ್ಲಜನಕ ಸಾಗಿಸಲು ಸಹಾಯ ಮಾಡುವ ಅಂಶ ಯಾವುದು? A plasma, B R B C, C W B C, D platelet. ಸರಿಯಾದ ಉತ್ತರ ಬಿ ಆರ್ಬಿಸಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ.